ಸಿದ್ಧ ಅರ್ಬಲ್ ಕೇರ್ ಬೆಂಗಳೂರು ರಸ್ತೆ ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ ಎರಡನೇ ಕ್ರಾಸ್ ಚಿಂತಾಮಣಿ ಇಲ್ಲಿ ಜೂನ್ ನಾಲ್ಕರ ಬುಧವಾರದಿಂದ ಆರಂಭವಾಗುತ್ತಿರುವ ಸಿದ್ಧ ಅರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ ಬಿಪಿ ಥೈರಾಯ್ಡ್ ಮಲಬದ್ಧತೆ ಕೂದಲು ಸಮಸ್ಯೆ ಚರ್ಮ ಸಂಬಂಧಿತ ಸಮಸ್ಯೆಗಳು ಕಿಡ್ನಿ ಸಮಸ್ಯೆ ಲೈಂಗಿಕ ಸಮಸ್ಯೆ ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು ಪಿಸಿ ಒಡಿ ಲಕ್ವಾ ಒಂಟಿ ತಲೆನೋವು ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು ಅನ್ವಾಂಟೆಡ್ ಏರ್ಸ್ ಕ್ಯಾನ್ಸರ್ ಕಿಮೋಥೆರಪಿ ನಂತರ ಬರುವ ಸಮಸ್ಯೆಗಳು ದೀರ್ಘಕಾಲಿಕ ಮೂಲೆನೋವುಗಳಿಗೆ ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು ವಿವರಗಳಿಗೆ ಸಂಪರ್ಕಿಸಿ ಏಳು ಮೂರು ನಾಲ್ಕು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಮೂರು ಆರು ಎರಡು ಒಂಬತ್ತು ಮೂರು ಆರು ಮೂರು ಎರಡು ಸೊನ್ನೆ ಮೂರು ಎರಡು ಐದು ಒಂಬತ್ತಕ್ಕೆ ಸಂಪರ್ಕಿಸಬಹುದು ನನಗೂ ನನ್ನ ಕುಟುಂಬಕ್ಕೆ ಏನಾದರೂ ತೊಂದರೆ ಆದರೆ ಏನು ಇಲ್ಲಿ ಬಟ್ಲೀಲಿ ಸೇರಿ ಸಮಾವೇಶ ಮಾಡಿದಾರಲ್ಲ ಲೀಡ್ರಸು ಕೆಲವ ಜನರು ಲೀಡ್ರಸು ಅಮಾಯಕ ಜನರು ಎಲ್ಲ ರೈತರು ಬೇಡ ಕೆಲವರು ಮಾಡಿದಿರಲ್ಲ ನಮ್ಮ ಪ್ರಾಣಕ್ಕೆ ಏನಾದರೂ ಆನೆ ಆದರೆ ಕುಟುಂಬಕ್ಕೆ ಕಾರಣ ಇವರೇ ಇರ್ತಾರೆ ಅವರು ಒನ್ ಆಗಿರ್ತಾರೆ ಎರಡನೇ ಮಾತಿರಲ್ಲ ಇರಲ್ಲ ಅವರಿಂದನೇ ನನಗೇನಾದ್ರು ತೊಂದರೆ ಆಗಬೇಕು ಯಾಕೆ ಈ ಮಾತು ಹೇಳ್ತಾ ಇದ್ದೀನಂದರೆ ನನಗೆ ಸರ್ಕಾರದಲ್ಲಿ ಸರ್ಕಾರದಿಂದ ಗನ್ಮ್ಯಾನ್ ಕೊಟ್ಟಿದ್ರು ನನಗೆ ಗನ್ಮ್ಯಾನ್ ಕೊಟ್ಟಾಗ ಆ ಗನ್ಮ್ಯಾನ್ ತೆಗೆದಾಕಕ್ಕೆ ಆವತ್ತೇ ಪ್ಲಾನ್ ಮಾಡಿ ಸಾಯಿಸೋಕ್ಕೆ ಪ್ಲ್ಯಾನ್ ಮಾಡಿ ಗನ್ಮ್ಯಾನ್ಗಳು ತೆಗೆದ್ರು ನಾನು ಕರ್ನಾಟಕ ಬಿಟ್ಟು ಆಂಧ್ರ ಹೊರಟೋರು ಆ ಇದರಲ್ಲಿ ಅವರು ಮೂಲ ಇವರು ಅಂದರು ಏನು ಇನ್ನೂ ದೊಡ್ಡ ದೊಡ್ಡ ರಾಜಕೀಯ ನಾಯಕರು ಇದ್ದಾರೆ ಅದರಲ್ಲಿ ಇಲ್ಲ ಅಂತಿಲ್ಲ ಏನೋ ನಮ್ಮ ತಂದೆ ತಾಯಿ ನಮಗೆ ಮಾಡಿರೋ ಕೊಟ್ಟಿರೋ ಒಂದು ಭಿಕ್ಷೆಯಿಂದ ನಾವು ಪ್ರಾಣ ಉಲ್ಕೊಂಡಿದ್ವಿ ಅಂಬೇಡ್ಕರು ಶಿವಣ್ಣವರ ಒಂದು ಇದರಿಂದ ಅಷ್ಟೇ ಇಲ್ತಿದ್ರು ಯಾವಾಗಲೂ ಸಾಯಿಸಿ ಬಿಡ್ತಾಯಿದ್ರು ನನ್ನ ಮೇಲೆ ಈಗಲೂ ಅಟಾಕಿದೆ ಇದೆ ಸರ್ ಒಂದು ಸಾರಿ ಹನ್ನೆರಡು ಲಕ್ಷ ಕೊಟ್ಟಿದ್ದರು ಮತ್ತು ಇನ್ನೊಂದು ಸಾರಿ ಮೂವತ್ತು ಲಕ್ಷ ಕೊಟ್ಟಿದ್ದಾರೆ ಮೂವತ್ತು ರಾಜಕೀಯ ನಾಯಕರು ಒಂದು ಹತ್ತು ಲಕ್ಷ ಕೊಟ್ಟಿದ್ದಾರೆ ಒಬ್ಬ ಅಧಿಕಾರಿ ಹತ್ತು ಲಕ್ಷ ಕೊಟ್ಟಿದ್ದಾರೆ ಒಕ್ಕಲಿಗರ ವಿವೇದಿಕೆಯಿಂದ ಒಂದು ಹತ್ತು ಲಕ್ಷ ಹಾಕಿ ಮೂವತ್ತು ಲಕ್ಷ ಸುಪಾರಿ ಕೊಲಿ ಕೊಟ್ಟಿದ್ದಾರೆ ಅದು ನಡೀತಾ ಇದೆ ಈಗಲೂ ಕೂಡ ನಾವು ನಮ್ಮ ಹುಷಾರಲ್ಲಿ ನಾವು ಇದೀವಿ ಈ ಥರ ನಡೀತಾ ಇದೆ ದಯವಿಟ್ಟು ನನಗೆ ಪ್ರಾಣ ಹಾನಿ ಇದೆ ದಯವಿಟ್ಟು ನೀವು ನಾವು ರಾಜಕೀಯ ನಾಯಕರು ನಂಬಕ್ಕಾಗಲ್ಲ ನಾವು ಪತ್ರಕರ್ತರನ್ನು ನಂಬ್ತೀವಿ ಯಾಕಂದರೆ ಇರುವುದನ್ನು ಸ್ಪಷ್ಟವಾಗಿ ಹೇಳಿ ಗ ಸರ್ಕಾರಕ್ಕೆ ಡಿಪಾರ್ಟ್ಮೆಂಟಿಗೆ ತಿಳಿಸ್ತೀರಾ ಅದಕ್ಕೆ ನೀವು ಸ್ಪಷ್ಟವಾಗಿ ನೇಟಾಗಿ ಇದು ಮಾಡಿ ನನಗೆ ರಕ್ಷಣೆ ಕೊಡಬೇಕು ನನಗೆ ಮೊದಲು ಕೊಟ್ಟಂಗೆ ಗಣ್ಯಾನು ಕೊಡಬೇಕಂತ ತಮ್ಮಲ್ಲಿ ಪತ್ರಕರ್ತ ಮಿತ್ರರಲ್ಲಿ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಇದನ್ನು ಸ್ಪಷ್ಟವಾಗಿ ಇದು ಮಾಡಬೇಕಂತ ನಿಮ್ಮಲ್ಲಿ ಮನವಿ ಸಾಧ್ಯ